ನೀವು last time D R M college ಪಕ್ಕ ಆ ಸ್ಕೂಲಿಗೆ ಭೇಟಿ ಕೊಟ್ಟಿದ್ರಿ.
ಅದೇ
ಈಗ ಆ ಸ್ಕೂಲಿನ ಸಮಸ್ಯೆ ನಿಮಗೆ ಗೊತ್ತಿದೆ. ಈಗ ಆ, ತಾವೀಗ ಬ- ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ ಇವತ್ತು ಅಧಿಕಾರ ಸ್ವೀಕರಿಸಿದ್ದೀರಾ. ಆ ಸ್ಕೂಲಿನ ವಿಚಾರದಲ್ಲಿ ತಾವು ಮುಂದೆ ಯಾವ ರೀತಿಯ ಒಂದು ಹೆಜ್ಜೆ ಇಡ್ತೀರಾ?
ಎಸ್ ಡಿ ಎಂ ಸಿ ಅಧ್ಯಕ್ಷರು ಬಹುಶಃ ನಮ್ಮ ಆ, ಆ, ಶಾಸಕರು ಇದ್ದಾರೆ ಅಲ್ವಾ? ಅವರ ಮಾರ್ಗದರ್ಶನ ತಗೊಳ್ತೀನಿ ನಾನು. ಈ ಭೌತಿಕವಾಗಿ ಸ್ವಲ್ಪ ರೂಮ್ಗಳೆಲ್ಲ ಬಹಳಷ್ಟು ಇದಾಗಿದೆ, ಅವಶ್ಯಕತೆ ಇದೆ ಅಲ್ಲಿ.
ಹೌದು.
ಅವರ ಅನುದಾನ ಪಡ್ಕೊಂಡು ಅವ್ರ ಮಾರ್ಗದರ್ಶನ ತಗೊಂಡು.
ಆ ಕಟ್ಟಡ ಡಮಾಲಿಸ್ ಆಗಿಲ್ಲ ಸರ್ ಇನ್ನು, ಅದ್ರ ಬಗ್ಗೆ ಮುಂದೆ.
ಎರಡ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆದೇಶ ಆಗಿರೋ ಡಮಾಲಿಷನ್ ಕಟ್ಟಡ ಸುಮಾರು ಈಗ ನಾನು ಒಂದ್ ವರ್ಷ ಎಂಟು ತಿಂಗಳಿಂದ ಅಡ್ಡಾಡ್ತಾ ಇದ್ದೀನಿ.
ಹ್ಮ್
ಅದು ಅದು ಯಾಕ ಹಿಂದೆ ಯಾಕೆ ತಡೆ ಕೆಡವಕ್ಕೆ ಯಾಕೆ ಹಿಂದೆ ಹಿಂದೆ ಮುಂದೆ ಮಾಡ್ತಾರ ಅರ್ಥ ಆಗ್ತಾ ಇಲ್ಲ.
ನೋಡೋಣ, ಈಗಿನ್ನೂ ಬಂದಿದ್ದೀವಿ, ಅವು ಏನು ಸಾಧಕ ಬಾಧಕಗಳನ್ನ ಆಲೋಚನೆ ಮಾಡಿ ನಾನು.
ಆ, ಕೇಳಿ.
ಮತ್ತೊಂದು ವಿಚಾರ, ಹರಿಹರ ತಾಲೂಕಿನಲ್ಲಿರ್ತಕ್ಕಂಥ ಖಾಸಗಿ ಶಾಲೆಯಲ್ಲಿ ಅವರು ಈ ಪಠ್ಯಪುಸ್ತಕದಲ್ಲಿ ಹೆಚ್ಚುವರಿ ಹಣನ ಪಡಿತಾ ಇದ್ದಾರೆ, ಆ ಎಂ ಆರ್ ಪಿಗಿಂತ ಹೆಚ್ಚಾಗಿ. ಒಂದು. ಎರಡನೇದು, ಅವರು ಏನು ಶಿಕ್ಷಕರನ್ನ ನೇಮಕ ಮಾಡ್ಕೊಂತಿದಾರಲ್ಲ, ಅವರ ಒಂದು ಹ- ಏನು ಡಿ ಎಡ್ ಆಗಿರ್ಬೇಕು, ಬಿ ಎಡ್ ಆಗಿರ್ಬೇಕು, ಆ ಟೈಪ್ ಇಲ್ಲ.
ಹಾಂ,
ಕಡಿಮೆ ಸಂಬಳಕ್ಕೆ ಯಾರು ಸಿಗ್ತಾರೋ ಅವ್ರನ್ನ ಕರ್ಕೊಂಡು ಇದು ಮಾಡ್ತಿದ್ದಾರೆ.
ಕ್ವಾಲಿಫಿಕೇಶನ್ ಕ್ವಾಲಿಫಿಕೇಶನ್
ಮತ್ತೆ ರಾಜ್ಯ ಸರ್ಕಾರದಿಂದ ಸ್ಪಷ್ಟವಾದ ಒಂದು ಆದೇಶ ಇದೆ, ಸೇವಾ ಏನು ಶಾಲೆಯಲ್ಲಿ ಪಡ್ತಕ್ಕಂಥ ಶುಲ್ಕ ಏನಿದೆ ಅದನ್ನು ನೋ ಬೋರ್ಡಿಗೆ ಹಾಕಬೇಕು, ಸಾರ್ವಜನಿಕ ಪೋಷಕರಿಗೆ ಕಾಣೋ ರೀತಿಯಲ್ಲಿ. ಅದನ್ನ ಪಾಲನೆ ಮಾಡ್ತಿಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನಾನು ಅವ್ರನ್ನ ಕೂಡಲೇ ಮೀಟಿಂಗ್ ಕರೆದು ಏನಾಗಿದೆ ವಸ್ತುಸ್ಥಿತಿ ಕರೆದು ನಿಯಮಾವಳಿಯನ್ನು ಪಾಲನೆ ಮಾಡಬೇಕು ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತೀನಿ.
ಸರ್, ಆಮೇಲೆ
ನಿಮಗೆ ಮತ್ ಮಲೆಬೆನ್ನೂರು ನಿಮ್ಮ ಘಟನೆ ಅದು ನಿಮಗೆ ಗಮನಕ್ಕೆ ಗಮನಕ್ಕಿದೆ.
ಪತ್ರಿಕೆ ಪತ್ರಿಕೆಯಲ್ಲಿ ನೋಡಿದ್ದೀನಿ.
ಹ್ಮ್
ಈಗ ಮಲೆಬೆನ್ನೂರ್ದು ಶಾಸಕರು ಈಗ ಹಳೆ ಬಿ ಬಿ ಅವರಿಗೆ ಪ್ರಕರಣ ದಾಖಲಿಸಿ ಅಂತೇಳಿ ಸಭೆಯಲ್ಲೇ ಒತ್ತಡ ಹಾಕಿದ್ರು, ಅವರು ಒತ್ತಡ ಹಾಕಿದ್ರು.
ಕೆ ಡಿ ಪಿ ಸಭೆಯಲ್ಲಿ
ಈಗ ಆ ನಿಟ್ಟಿನಲ್ಲಿ ತಾವು ಈಗ ಅದನ್ನ ಪ್ರಕರಣ ದಾಖಲಿಸೋ ವ್ಯವಸ್ಥೆ ನೋಡ್ತೀರೋ ಅಥವಾ ಹೆಂಗೆ?
ಇಲ್ಲ, ನಾನು ಇನ್ನೂ ನೋಡಿಲ್ಲ ಅದು ಏನು ಏನಾಗಿದೆ ಅಂತೇಳಿ.
ಹ್ಮ್ ಸರ್.
ಅದನ್ನು ನೋಡಿ ಅದನ್ನು ಶಾಸಕರನ್ನ ಮಾತಾಡಿಸಿ ಅದಕ್ಕೆ ಏನು ಕ್ರಮ ವಹಿಸೋದು.
ಸ್ಥಳ ಹ್ಮ್ ಹ್ಮ್
ಆಮೇಲೆ ಬಾನಹಳ್ಳಿ ಶಾಲೆ ಸಂಬಂಧಪಟ್ಟಂತೆ ಅಲ್ಲಿ ಮುಖ್ಯ ಶಿಕ್ಷಕರದ್ದು ವಿವಾದ ನಡೀತು.
ಹಾಂ ಹಾಂ ಹ್ಞೂ
ಅದು ತಮ್ಮ ಗಮನಕ್ಕೆ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ.
ಇಲ್ಲ, ಅದ್ರ ಬಗ್ಗೆ ಗಮನಕ್ಕಿಲ್ಲ,
ಅದ್ರ ಬಗ್ಗೆ ಸ್ವಲ್ಪ ನೀವು ಮಾಹಿತಿ ತರಿಸ್ಕೊಳೋದು ಒಳ್ಳೇದು.
ತಗೊಳ್ತೀನಿ, ಮಾಹಿತಿ ತಗೊಳ್ತೀನಿ.
Okay, thank you.
ಹ್ಮ್ ಸರ್. ಹೇಳಿ.
ಫಸ್ಟ್ ಬಂದಿದ್ದು ಕೊಪ್ಪ ತಾಲೂಕು ಕೆ ಎಸ್ ನೈಂಟಿ ನೈನಲ್ಲಿ ಅಲ್ಲಿ ಹೈಸ್ಕೂಲಿಗೆ ಜಾಯ್ನ್ ಆಗಿದ್ದು ಕೊಪ್ಪ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ.
ಹ್ಮ್ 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 ಹ್ಮ್
ಅಲ್ಲಿಂದ Holalkere government high school,
ಹೊರಡ್ತೀರಾ sir?
Holalkere government high school
ಹ್ಮ್ ಹ್ಮ್
ಅಲ್ಲಿ ಆರು ವರ್ಷ ಕೆಲಸ ಮಾಡಿದೆ.
ಹ್ಮ್
ಅಲ್ಲಿಂದ ಗೌರ್ಮೆಂಟ್ ಹೈಸ್ಕೂಲ್ ಬಿಟ್ಬಿಟ್ಟು ಪರಮೇಶ್ವರಿ.
ಹ್ಮ್ ಹ್ಮ್
ದಾವಣಗೆರೆ ದಕ್ಷಿಣ. ಅದು ದಾವಣಗೆರೆ ದಕ್ಷಿಣ ವಲಯನೇ, ಹಳೆ ಲೆಕ್ಕ. N R Pura B O ಅಂತ N R ಪುರ ಕ್ಷೇತ್ರ ಶಿಕ್ಷಣಾಧಿಕಾರಿ. ಅಲ್ಲಿಂದ ಅಕ್ಷರದಾಸೋಹ ಶಿಕ್ಷಣಾಧಿಕಾರಿ ರಾಮನಗರ, ಪಿ ಎಂ ಕೌಶಲ್ ಶಕ್ತಿ ನಿರ್ಮಾಣ ಅಕ್ಷರದಾಸೋಹ ಕಾರ್ಯಕ್ರಮ ದಾವಣಗೆರೆ ಜಿಲ್ಲಾ ಪಂಚಾಯತ್ ದಾವಣಗೆರೆ.
ದಾವಣಗೆರೆ.
ಅಲ್ಲಿ ಮಾಡಿ ಇವತ್ತು ಇಲ್ಲಿಂದ
ಏನು ಅಚೀವ್ಮೆಂಟ್ ಇದೆ ಸರ್?
ಅಚೀವ್ಮೆಂಟ್ ಅಂದರೆ ಶೈಕ್ಷಣಿಕವಾಗಿ ಶೈಕ್ಷಣಿಕವಾಗಿ ಪ್ರಥಮ ಸ್ಥಾನಕ್ಕೆ
ಪ್ರಥಮ
ಪ್ರಯತ್ನ ಮಾಡ್ತೀವಿ. ಶಾಲಾ ಭೌತಿಕ ಕಟ್ಟಡಗಳ ಕಟ್ಟಡಗಳು.
ಮೂವತ್ತೈದು ಸಾವಿರ ಜನನ್ನ ಆರ್ಡರ್ ಮಾಡಿದೆ ರಾಜ್ಯಾದ್ಯಂತ ವ್ಯಾಪ್ತಿ ತಗೋಬೇಕಂತ. ನಾನು ಎರಡು ವರ್ಷದಿಂದ ನಮ್ಮ ಶಾಲೆಗೆ ಎಚ್ ಎಂ ಬರ್ತಾ ಇಲ್ಲ. ಎಚ್ ಎಂ ರಿಟೈರ್ಡ್ ಆದಾಗಿಂದ ಮಕ್ಕಳ ಸಂಖ್ಯೆ ಕಮ್ಮಿ ಐತೆ, ಇವಾಗ ಜಾಸ್ತಿ ಆಗಿದೆ. ಶಾಲೆಗೆ ಅತಿಥಿ ಶಿಕ್ಷಕರನ್ನ ಕೊಡಬೇಕು ಅನ್ನೋದಿದೆ ಸರ್. ನಮ್ಮ ಕೇಸ್ ವರ್ಕರ್ ಶಿವರಾಜ್ ಅವ್ರ ಕಡೆ ಬಂದಿದೆ. ನಾನು last time K D P meeting ಅಲ್ಲಿ ಎತ್ತಿದ್ದೆ. ಅದಕ್ಕೆ ಸಂಬಂಧಪಟ್ಟ ಎರಡು ವರ್ಷ ಅಧ್ಯಕ್ಷರಾಗಿ ಹದಿನಾಲ್ಕೂವರೆ ಲಕ್ಷ ರೂಪಾಯಿ ಪ್ರಾಜೆಕ್ಟ್ ಕೆಲಸ ತಗೊಂಡ್ಬಂದು ಇಡೀ ಶಾಲೆ ಚಿತ್ರಣ ಬದಲಾವಣೆ ಮಾಡಿದೆ. ನಮ್ಮ ಶಾಲೆ ಮಕ್ಕಳ ಅಲ್ಲೇ ಲೋಕಲ್.